ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Aadhya's Abhiruchi YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಬೆಂಗಳೂರಿನಲ್ಲೇ ಪ್ರಸಿದ್ಧಿ ಹೊಂದಿರುವಂತಹ ಮಿನಿ ಮಂತ್ರಾಲಯಕ್ಕೆ ಹೋಗಿ ಬರೋಣ. ಇದು ಕಾಮಧೇನು ಕ್ಷೇತ್ರ ಎಂದೇ ಪ್ರಸಿದ್ಧಿ ಹೊಂದಿದೆ ಸ್ನೇಹಿತರೆ. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಇಲ್ಲಿರುವ ರಾಯರ ಪುಸ್ತಕ ಬೃಂದಾವನಕ್ಕೆ ತುಪ್ಪದ ದೀಪ ಹಚ್ಚಿದ್ರೆ ಮನಸ್ಸಲ್ಲಿರೋ ಆಸೆ ಈಡೇರುತ್ತೆ ಅಂತ. ಖಂಡಿತ ಸ್ನೇಹಿತರೆ, ಇಲ್ಲಿ ನಾವು ಏನು ಬೇಡ್ಕೊಂಡು ತುಪ್ಪದ ದೀಪ ಹಚ್ಚಿದ್ರು ಅದು ಈಡೇರುತ್ತೆ. ನಾನು ಕೂಡ 9 ಗುರುವಾರಗಳ ಕಾಲ ಇಲ್ಲಿ ತುಪ್ಪದ ದೀಪ ಹಚ್ಚಿ ಸೇವೆ ಸಲ್ಲಿಸಿದ್ದೀನಿ. ಈ ಕ್ಷೇತ್ರದ ವಿಶೇಷತೆಯೇ ಇದಾಗಿದೆ ಸ್ನೇಹಿತರೆ. ಇಲ್ಲಿ 2 ಬೃಂದಾವನಗಳಿದೆ. ಒಂದು ಪುಸ್ತಕ ಬೃಂದಾವನ ಹಾಗೂ ಒಂದು ಸಾಲಿಗ್ರಾಮ ಬೃಂದಾವನ. ಬನ್ನಿ, ಒಳಗಡೆ ಹೋದ ನಂತರ ಪುಸ್ತಕ ಬೃಂದಾವನ ಹಾಗೂ ಸಾಲಿಗ್ರಾಮ ಬೃಂದಾವನ ಅಂದರೆ ಏನಂತ ತೋರಿಸ್ಕೊಡ್ತೀನಿ. ಇಲ್ಲಿ ಭಾನುವಾರ ಹಾಗೂ ಗುರುವಾರ ವಿಶೇಷವಾದ ಪೂಜೆಗಳು ನಡೆಯುತ್ತೆ ಸ್ನೇಹಿತರೆ. ಹಾಗೆ ಗುರುವಾರ ಹಾಗೂ ಭಾನುವಾರ ಸಾವಿರಾರು ಭಕ್ತಾದಿಗಳು ಕೂಡ ಬರ್ತಾರೆ, ಸೇವೆಗಳನ್ನ ಸಲ್ಲಿಸ್ತಾರೆ. ನೋಡ್ಬೋದು, ಇದು ಎಂಟ್ರೆನ್ಸ್ ಆಗಿರುತ್ತೆ ಸ್ನೇಹಿತರೆ. ಬನ್ನಿ ಒಳಗಡೆ ಹೋಗೋಣ. ಈ ಕ್ಷೇತ್ರಕ್ಕೆ ಒಂದ್ಸಲಿ ಭೇಟಿ ನೀಡಿ ಸ್ನೇಹಿತರೆ. ಒಳಗಡೆ ಹೋಗ್ತಾ ಇದ್ದಂತೆ ಪಾಸಿಟಿವ್ ವೈಬ್ಸ್ ಕೊಡುತ್ತೆ, ಮನಸ್ಸಿಗೆ ಒಂಥರ ಶಾಂತಿ ನೆಮ್ಮದಿ ಎಲ್ಲವೂ ಸಿಗುತ್ತೆ. ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕಾಲ ಕಳೆದು ಬರೋದ್ರಿಂದ ನೋಡ್ಬೋದು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಲ್ಲ, ಈಗ ಇದು ಪುಸ್ತಕ ಬೃಂದಾವನ ಸ್ನೇಹಿತರೆ. ಈ ಜಾಗ ಪುಸ್ತಕ ಬೃಂದಾವನ ಸ್ನೇಹಿತರೆ. ಪುಸ್ತಕ ಬೃಂದಾವನ ಅಂದರೆ ಏನು ಅನ್ಕೋಬೋದು. ಪುಸ್ತಕ ಬೃಂದಾವನ ಅಂದರೆ 108 ಕೋಟಿ ಬಾರಿ ಶ್ರೀ ರಾಘವೇಂದ್ರಾಯನ ಮಹಾಯಜ್ಞದ ಪುಸ್ತಕ ಬೃಂದಾವನ ಅಂದರೆ 108 ಬಾರಿ ಬರೆದಿರುವ ಪುಸ್ತಕವನ್ನು ಇಟ್ಟು ಇಲ್ಲಿ ಪೂಜೆ ಮಾಡಲಾಗುತ್ತೆ ಸ್ನೇಹಿತರೆ. ಇದು ತುಂಬ ವಿಶೇಷವಾದದ್ದು ಹಾಗೂ ಇದೇ ಜಗತ್ತಿನಲ್ಲಿ ಏಕೈಕ 108 ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಲೇಖನ ಮಹಾಯಜ್ಞದ ಪುಸ್ತಕ ಇಟ್ಟು ಪೂಜೆ ಮಾಡುವಂಥದ್ದು. ರಾಯರು ಅಂದ್ರೇ ಒಂಥರ ನಂಬಿಕೆ, ಶಕ್ತಿ, ಸ್ಫೂರ್ತಿ, ನಿರ್ಭೀತಿ. ಹೌದು ಸ್ನೇಹಿತರೆ, ನಂಬಿ ಕೆಟ್ಟವರು ಯಾರೂ ಇಲ್ಲ ರಾಯರನ್ನ. ಹಾಗೆ ಇಲ್ಲೇ ತುಪ್ಪದ ದೀಪವನ್ನು ಬೆಳಗೋದು ಸ್ನೇಹಿತರೆ. ಇಲ್ಲಿ ಹೊರಗಡೆಯಿಂದ ಏನೂ ತರೋ ಹಾಗಿಲ್ಲ. ಇಲ್ಲೇ ನಾವು ದುಡ್ಡು ಕೊಟ್ಟು ರಸೀದಿ ತಗೊಂಡ್ರೆ ತುಪ್ಪದ ದೀಪ ಕೊಡ್ತಾರೆ. ತುಪ್ಪದ ದೀಪನ ಹಚ್ಬಿಟ್ಟು ನಾವು ಏನೇ ಕೇಳ್ಕೊಂಡ್ರು ಇಲ್ಲಿ ಈಡೇರುತ್ತೆ ಸ್ನೇಹಿತರೆ. ನೋಡ್ಬೋದು. ಈಗ ಇದು ನಾವೇನು ನೋಡ್ತಾ ಇದ್ದೀವಲ್ಲ, ಇದು ಸಾಲಿಗ್ರಾಮ ಬೃಂದಾವನ. ಬನ್ನಿ ಈ ಬೃಂದಾವನದ ಒಳಗೆ ಹೋಗೋಣ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ಇದು ಸೇಮ್ ಮಂತ್ರಾಲಯದಲ್ಲಿ ಹೇಗಿದೆಯೋ ಹಾಗೇ ಇದೆ ಸ್ನೇಹಿತರೆ. ಇಲ್ಲಿ ಅಲ್ಲಿ ಏನೇನೆಲ್ಲ ಸೇವೆಗಳು ಸಲ್ಲತ್ತೋ ಇಲ್ಲೂ ಅದೇ ರೀತಿಯಾದ ಸೇವೆಗಳನ್ನು ಸಲ್ಲಿಸ್ತಾರೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಒಂದ್ಸಲಿ ಭೇಟಿ ನೀಡಿ. ಬನ್ನಿ ಈಗ ಸಾಲಿಗ್ರಾಮ ಬೃಂದಾವನದೊಳಗೆ ಹೋಗೋಣ.
ಬನ್ನಿ ಸ್ನೇಹಿತರೆ, ಈಗ ಒಳಗಡೆ ಹೋಗೋಣ. ನೋಡ್ಬೋದು, ಒಳಗಡೆ ನೋಡ್ತಾ ಇದ್ದೀರಾ ಅಲ್ವಾ, ಸೇಮ್ ಮಂತ್ರಾಲಯದಲ್ಲಿ ಹೇಗಿದೆಯೋ ಹಾಗೆ ಇದೆ ಸ್ನೇಹಿತರೆ. ಸಾಲಿಗ್ರಾಮ ಬೃಂದಾವನ ಒಳಗಡೆ ಹೋಗ್ತಾ ಇದ್ದಾಗೆ ಎಡಗಡೆ ಪ್ರಸಾದದ ಕೌಂಟರ್ ಇದೆ, ಅಲ್ಲಿ ನಾವು ಪ್ರಸಾದವನ್ನು ತಗೋಬೋದು. ಹಾಗೆ ಸ್ವಲ್ಪ ಮುಂದೆ ಬಂದು ಎಡಗಡೆ ಹೋದರೆ ಅಲ್ಲಿ ಪುಸ್ತಕ ಭಂಡಾರ ಇದೆ. ಅಲ್ಲಿ ರಾಯರ ಪುಸ್ತಕಗಳು ಹಾಗೂ ಫೋಟೋಗಳು ಸಿಗತ್ತೆ ಸ್ನೇಹಿತರೆ. ಅಲ್ಲಿ ವಿಡಿಯೋಗ್ರಫಿಗೆ ಅಲೋ ಇಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡ್ಬೋದು, ಇಲ್ಲಿ ಈ ಸಾಲಿಗ್ರಾಮ ಬೃಂದಾವನದಲ್ಲಿ ಶ್ರೀ ಭೂವರಾಹ, ಶ್ರೀ ಮುಖ್ಯಪ್ರಾಣ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಿಲೆಯ ಬೃಂದಾವನ ಇದಾಗಿದೆ ಸ್ನೇಹಿತರೆ. ನೋಡ್ಬೋದು, ಇಲ್ಲೂ ಕೂಡ ವಿಶೇಷವಾದ ಪೂಜೆಗಳು ನಡೆಯುತ್ತೆ ಸ್ನೇಹಿತರೆ. ಹಾಗೂ ಪ್ರತಿ ಗುರುವಾರ ಸಂಜೆ 7:30ಕ್ಕೆ ಇಲ್ಲಿ ರಾಯರ ರಥೋತ್ಸವ ಕೂಡ ನಡೆಯುತ್ತೆ ಸ್ನೇಹಿತರೆ. ಸಾವಿರಾರು ಭಕ್ತಾದಿಗಳು ಬರ್ತಾರೆ, ಸೇವೆಗಳನ್ನ ಸಲ್ಲಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ನೋಡೋಕ್ಕೆ. ನೋಡ್ಬೋದು, ನೋಡ್ತಾ ಇದ್ದೀರಲ್ಲ, ಸಾಲಿಗ್ರಾಮ ಬೃಂದಾವನ ಸ್ನೇಹಿತರೆ ಇದು. ಈಗ ಇದರ ಸುತ್ತ ಒಂದು ಪ್ರದಕ್ಷಿಣೆ ಹಾಕುತ್ತಾ ಈ ಬೃಂದಾವನ ಒಂದ್ಸಲಿ ನೋಡ್ಕೊಂಬರೋಣ. ನೋಡ್ಬೋದು ಸ್ನೇಹಿತರೆ, ಸೇಮ್ ಮಂತ್ರಾಲಯದಲ್ಲಿ ಹೇಗಿದೆಯೋ ಹಾಗೆ ಇದೆ. ಇದರ ಬಲಭಾಗದಲ್ಲಿ ಶ್ರೀವಲ್ಲಿ ಹಾಗೂ ಕಲ್ಪವಲ್ಲಿ ಅಮ್ಮನವರ ಕ್ಷೇತ್ರ ಕೂಡ ಇದೆ ಸ್ನೇಹಿತರೆ. ಅಲ್ಲೂ ಕೂಡ ದಿನನಿತ್ಯ ಅಮ್ಮನವರಿಗೆ ಪೂಜೆ ಸಲ್ಲಿಸಲಾಗತ್ತೆ. ನೋಡ್ಬೋದು. ಯಾರೆಲ್ಲ ಈ ಕ್ಷೇತ್ರನ ನೋಡಿಲ್ಲ, ಒಮ್ಮೆ ಭೇಟಿ ನೀಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching.